ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕಲಬುರಗಿಯ ದಂಪತಿಗೆ ಆಹ್ವಾನ ಬಂದಿದೆ. ಹದಿನೈದು ದಂಪತಿ ಪೂಜೆಯಲ್ಲಿ ಭಾಗಿಯಾಗಲಿರುವಂತಹ ಲಿಂಗರಾಜಪ್ಪ ದಂಪತಿ ಕೂಡ ಒಬ್ಬರು. ನೋಡಿ, ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಆಹ್ವಾನ ಬಂದಿದೆ ಇವರಿಗೆ. ಇವರು ಪುಣ್ಯವಂತರು ಅಂತ ಹೇಳಲಾಗ್ತಾ ಇದೆ. ದೇಶಾದ್ಯಂತ ಹದಿನೈದು ಕುಟುಂಬಗಳಿಗೆ ಮಾತ್ರ ಆಹ್ವಾನ ಇದೆ ನಾಳೆಯ ಪೂಜೆಗೆ. ಅದರಲ್ಲಿ ಕರ್ನಾಟಕದವರೊಬ್ಬರು ಲಿಂಗರಾಜ್ ಅಪ್ಪ, ಶ್ರೀ ಶರಣಬಸವೇಶ್ವರ ಮಹಾಸಂಸ್ಥಾನದ ವಂಶಸ್ಥರಿವರು. ಕುಟುಂಬ ಸಮೇತರಾಗಿ ಅಯೋಧ್ಯೆಗೆ ತೆರಳಿದ್ದಾರೆ ಲಿಂಗರಾಜ್ ಅಪ್ಪ ದಂಪತಿ. ಪೂಜಾ ಸ್ಥಳದಲ್ಲಿ ಲಿಂಗರಾಜ್ ಅಪ್ಪ ದಂಪತಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಪಡಿಪೂಜೆಯಲ್ಲಿ ಲಿಂಗರಾಜ್ ಅಪ್ಪ ದಂಪತಿ ಪಾಲ್ಗೊಳ್ತಾರೆ. ನೋಡಿ, ಕಲಬುರಗಿಯ ಈ ದಂಪತಿಗೆ ಆಹ್ವಾನ ಬಂದಿದೆ. ಎಲ್ರಿಗೂ ಸಿಗಲ್ಲ ಇಂಥ ಅವಕಾಶಗಳು, ಕೆಲವ್ರಿಗೆ ಮಾತ್ರ ಸಿಗೋದು. ಈ ಆಹ್ವಾನದ ಹಿಂದೆ ಕೂಡ ಕೆಲವೊಂದಿಷ್ಟು ನಿಯಮಗಳಿದಾವೆ. ಕಂಡು ಕಂಡವ್ರಿಗೆ ಅಥವಾ ಎಲ್ರಿಗೂ ಆಹ್ವಾನ ಇರೋದಿಲ್ಲ, ಸೀಮಿತವಾದಂಥ ವ್ಯಕ್ತಿಗಳಿಗೆ ಮಾತ್ರ. ನೋಡಿ, ದೇಶಾದ್ಯಂತ ಹದಿನೈದು ದಂಪತಿಗೆ ಹದಿನೈದು ಜೋಡಿ ಆಹ್ವಾನ ಇದೆ. ಅದರಲ್ಲಿ ಕಲಬುರಗಿಯ ಈ ಕುಟುಂಬದವರೇನಿದ್ದಾರೆ, ಲಿಂಗರಾಜ್ ಅಪ್ಪ, ಇವರು ಶ್ರೀ ಶರಣಬಸವೇಶ್ವರ ಮಹಾಸಂಸ್ಥಾನದ ವಂಶಸ್ಥರಾಗಿದ್ದಾರೆ. ಅಂದರೆ ಕೆಲವೊಂದಿಷ್ಟು ಇತಿಹಾಸ ಹಿನ್ನೆಲೆ ಉಳ್ಳಂತಹ ಅಥವಾ ಮಹಾರಾಜರ ವಂಶಕ್ಕೆ ಅಥವಾ ಅವರ ಹಿನ್ನೆಲೆ ಇದೆಲ್ಲವನ್ನ ತಿಳಿದುಕೊಂಡು ಅವರ ಆಚರಣೆಗಳು, ಪರಂಪರೆಗಳು ಇದೆಲ್ಲವನ್ನ ಗಮನಿಸಿನೇ ಅವ್ರಿಗೆ ಆಹ್ವಾನವನ್ನು ಕೊಡ್ತಾ ಇದ್ದಾರೆ. ನೋಡಿ, ಲಿಂಗರಾಜಪ್ಪ ದಂಪತಿ ಇವರು, ಇವರಿಗೇನೆ ಈಗ ಆಹ್ವಾನ ಬಂದಿದ್ದು. ಪಡಿಪೂಜೆಯಲ್ಲಿ ಇವರು ಪಾಲ್ಗೊಳ್ತಾರೆ. ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ದಂಪತಿ ಈಗಾಗಲೇ ತೆರಳಿದ್ದಾರೆ, ಅಯೋಧ್ಯೆಗೆ ಹೋಗಿದ್ದಾರೆ ಅವರು. ಹಾಗಾಗಿ ಸಂಭ್ರಮ ಮನೆ ಮಾಡಿದೆ ಅವರ ಕುಟುಂಬಸ್ಥರು ಮತ್ತು ಅವರ ಸಂಬಂಧಿಕರು ಅವರ ಒಂದು ಗ್ರಾಮದಲ್ಲಿ. ಯಾಕಂತ ಹೇಳಿದ್ರೆ ಪೂರ್ವಜನ್ಮದ ಪುಣ್ಯ ಅಂತ ಭಾವಿಸ್ತಾ ಇದ್ದಾರೆ ಕೆಲವೊಬ್ಬರು. ನಮಗೆ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಅವಕಾಶ ಸಿಕ್ತು, ಅಲ್ಲಿ ಪಡಿಪೂಜೆಯಲ್ಲಿ ಭಾಗಿಯಾಗೋಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ರು ಅಂತ ಹೇಳಿ. ಹಾಗಾಗಿನೇ ಎಷ್ಟೋ ಜನ ಕಾಯ್ತಿರ್ತಾರೆ, ಸಾಕಷ್ಟು ಕನಸು ಆಸೆಗಳಿರ್ತವೆ, ನಾವು ಕೂಡ ಅದನ್ನು ಹತ್ತಿರದಿಂದ ನೋಡಬೇಕು, ಕಣ್ ತುಂಬಿಕೊಳ್ಬೇಕು ಅಂತ. ಅದರಲ್ಲಿ ಸಾರ್ವಜನಿಕರಿಗೆ ಅವಕಾಶ ಇರೋದಿಲ್ಲ. ಇಪ್ಪತ್ತ್ಮೂರಿಂದ ಅವಕಾಶ ಇರುತ್ತೆ, ನಾಳೆ ಗಣ್ಯಾತಿ ಗಣ್ಯರಿಗೆ ಮಾತ್ರ. ಅದರಲ್ಲಿ ದಂಪತಿಯ ಕೆಟಗರಿಯಲ್ಲಿ ಲಿಂಗರಾಜ್ ಅಪ್ಪ ದಂಪತಿ ಅವಕಾಶವನ್ನು ಪಡೆದುಕೊಂಡಿದ್ದಾರೆ. ಈಗಾಗಲೇ ಅವರು ಕುಟುಂಬ ಸಮೇತರಾಗಿ ಮಕ್ಕಳು ಎಲ್ಲರ ಜೊತೆಗೆ ಅಯೋಧ್ಯೆಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ದೇಶಾದ್ಯಂತ ಹದಿನೈದು ಕುಟುಂಬಗಳಿಗೆ ಅಂದರೆ ದಂಪತಿಗೆ ಮಾತ್ರ ಇಲ್ಲಿ ಅವಕಾಶ ಇದೆ. ಅದರಲ್ಲಿ ಇವರು ಅವಕಾಶ ಗಿಟ್ಟಿಸಿಕೊಂಡಿದ್ದಾರೆ.